सत्ये मरुररति ॐ सत्य ॐ विनायका ॐ सत्य ॐ कामाक्षी ॐ सत्य ॐ बङ्गारुकामाक्षी ॐ सत्य ॐ शक्ति ಓಂ ಶಕ್ತಿ ಇಲ್ಲಿ ಮಾತ್ರವೇ ನಿನಗೆ ನೆಮ್ಮದಿ ಸಿಗುತ್ತದೆ ಶಾಂತಿ ಸಿಗುತ್ತದೆ ಭಾವನೆಗೂ ದಾರಿ ಸಿಗುತ್ತದೆ ವಿಶ್ರಾಂತಿ ಸಿಗುತ್ತದೆ ಯಾಕೆ ಗೊತ್ತಾ ನಾನೇ ಇಲ್ಲಿ ಬಂದಿದ್ದೇನೆ ಕೈಯಲ್ಲಿ ಬೆಣ್ಣೆಯನ್ನು ಇಟ್ಟುಕೊಂಡು ತುಪ್ಪಕ್ಕೆ ಅಲೆಯುವ ಹಾಗೆ ತಾಯಿಯಾದ ನನ್ನನ್ನು ಸಂಪೂರ್ಣವಾಗಿ ಶರಣಾಗುವುದಕ್ಕೆ ಪ್ರಯತ್ನಿಸುವುದನ್ನು ಬಿಟ್ಟು ಅಲ್ಲಿ ಇಲ್ಲಿ ಏಕೆ ಅಲೆದಾಡುತ್ತಿರುವೆ ಇದು ಅಮ್ಮನವರ ದೈವವಾಣಿ ಓ ನೆನೆ ಮೇಲ್ಮರವೂ ರೆನೆ ಮನವಿ